ಅಲ್ಲಿಗೆ ಹೋಗಿ ಕುಳಿತು ಧ್ಯಾನ ಮಾಡಿ ಹೋಗ್ತಾ ಇದ್ವಿ. ಯಾಕೆ ಧ್ಯಾನ ಮಾಡ್ತಾ ಇದ್ವಿ ಅಲ್ಲಿ ಕುಳಿತುಕೊಂಡು? ಎರಡು ಕಾರಣಕ್ಕೋಸ್ಕರ. ಒಂದು, ಶಾಂತಲಾದೇವಿ ಅಂತ ಹೇಳಿದ್ವಿ ಅಲ್ಲ, ಹೊಯ್ಸಳ ಸಾಮ್ರಾಜ್ಯದ ಪಟ್ಟದ ಅರಸಿ, ನಾಟ್ಯರಾಣಿ ಶಾಂತಲಾದೇವಿ, ವಿಷ್ಣುವರ್ಧನನ ಪಟ್ಟದ ರಾಣಿ. ಆಯಮ್ಮ ತನ್ನ ಸಾಮ್ರಾಜ್ಯದ ಮುಂದುವರಿಕೆಗೋಸ್ಕರ ಅಂದು ಒದಗಿ ಬಂದಂಥ ದುಃಖಕರವಾಗಿರ್ತಕ್ಕಂಥ ಘಟನೆಗೋಸ್ಕರ ತನ್ನ ಸಾಮ್ರಾಜ್ಯದ ಮುಂದುವರಿಕೆಗೆ ತನ್ನನ್ನು ತಾನು ಅರ್ಪಿಸಿಕೊಂಡಂಥ ಜಾಗ ಅದು. ತನ್ನ ತಾನು ಇಲ್ಲವಾಗಿಸಿಕೊಳ್ತಕ್ಕಂಥದ್ದೇ ಬಹುದೊಡ್ಡ ತಪಸ್ಸು ಅಂತ ಊರ್ಮಿಳಾದೇವಿಯ ಕೈನಲ್ಲಿ, ಅಂದರೆ ಲಕ್ಷ್ಮಣನ ಹೆಂಡತಿಯ ಕೈನಲ್ಲಿ ಕುವೆಂಪು ಅವರು ರಾಮಾಯಣ ದರ್ಶನದಲ್ಲಿ ಹೇಳ್ತಾರೆ. ದೊಡ್ಡ ತಪಸ್ಸು ಯಾವುದಪ್ಪ ಅಂದರೆ, ಜಗತ್ತಿಗೋಸ್ಕರ, ಸಮಾಜಕ್ಕೋಸ್ಕರ ತನ್ನನ್ನು ತಾನು ಒಂದು ಧ್ಯೇಯ ಉದ್ದೇಶಕ್ಕೋಸ್ಕರ ಇಲ್ಲವಾಗಿಸ್ಕೊಳ್ತಕ್ಕಂಥದ್ದು ಬಹು ದೊಡ್ಡ ತಪಸ್ಸು. ಅದು ಒಂದು ಕಾರಣ. ಶಾಂತಲಾದೇವಿ ಅಲ್ಲಿಯೇ ತನ್ನ ದೇಹವನ್ನು ಬಿಟ್ಟಂತಹ ಒಂದು ಜಾಗ. ಎರಡನೆಯದು, ಶಾಂತಲಾದೇವಿ ದೇಹ ಬಿಟ್ಟ 500 ವರ್ಷಗಳ ನಂತರದಲ್ಲಿ ಇದೇ ಪ್ರಾಂತ್ಯದಲ್ಲಿ ಬೆಂಗಳೂರನ್ನು ಕಟ್ಟಿದಂಥ ನಮ್ಮ ನಾಡಪ್ರಭು ಕೆಂಪೇಗೌಡರು ಶಿವಗಂಗೆಯ ಬೆಟ್ಟದ ತಪ್ಪಲಿನ ಗುರುಕುಲದಲ್ಲಿ ಅಧ್ಯಯನವನ್ನು ಮಾಡುವ ಪ್ರಾರಂಭದ ದಿನಗಳಲ್ಲಿ ತಂದೆ ಕೆಂಪರಂಜೇಗೌಡರು ರಾಜ್ಯವನ್ನು, ಈ ಭಾಗವನ್ನು ಆಳ್ತಾ ಇದ್ದಂಥ ಸಂದರ್ಭ ವಿಜಯನಗರ ಸಾಮ್ರಾಜ್ಯ. ಅವತ್ತಿನ ವಿಜಯನಗರ ಸಾಮ್ರಾಜ್ಯ ಹೇಗಿತ್ತು? ರಸ್ತೆ ರಸ್ತೆಗಳಲ್ಲಿ ಇವತ್ತು ತರಕಾರಿ ಮಾರ್ತೇವೆ, ಆದರೆ 15ನೇ ಶತಮಾನದಲ್ಲಿದ್ದಂಥ ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತೆ ರಸ್ತೆಗಳಲ್ಲಿ ಮುತ್ತು ರತ್ನಗಳನ್ನು, ಬಂಗಾರವನ್ನು ಮಾರ್ತಾ ಇದ್ರಂತೆ. ಥ್ರೂ that one ನಾವು ಅದ್ರ ಮುಖಾಂತರ ಅರ್ಥ ಮಾಡ್ಕೊಳ್ಬೋದು, ಕೆಂಪೇಗೌಡರು ಬದುಕಿದ್ದ ಕಾಲಕ್ಕೆ ನಮ್ಮ ದೇಶದಲ್ಲಿ, ನಮ್ಮ ಭಾಗದಲ್ಲಿ ಎಷ್ಟೊಂದು ಸಂಪತ್ತು ಇತ್ತು, ಎಷ್ಟೊಂದು ಶ್ರೀಮಂತವಾಗಿತ್ತು ಅಂತ. ಅಂದಿನ ಕಾಲದ ಇವತ್ತಿನ ಕಾಲಕ್ಕೆ ಅಂದಿನ ಕಾಲದ ಶ್ರೀಮಂತಿಕೆಯನ್ನು ಹೋಲಿಸೋದಾದರೆ, ಇವತ್ತು ಏನು ಒಂದು ದೇಶದ ಪ್ರಗತಿಯನ್ನು ಆರ್ಥಿಕತೆಯ ಮೇಲೆ ಅಳಿತಾ ಇದ್ದೇವಲ್ಲ, based upon the economy of that country been measuring the strength of any nation. Even if you compare, forgetting the spirituality, the culture and other aspects of the society or the nation, even if the economy is the common factor or the criteria to measure the strength of the country or the nation, ಅವತ್ತಿನ ಕಾಲಕ್ಕೆ ನಮ್ಮ ದೇಶ ಜಗತ್ತಿನ ನಂಬರ್ 1 ಶ್ರೀಮಂತವಾಗಿದ್ದಂತಹ ದೇಶ ಅಂತ ಇತಿಹಾಸ ಹೇಳುತ್ತೆ. ಯಾವ ಆ ಕಾಲಘಟ್ಟದಲ್ಲಿ, ಅಂತಹ ಕಾಲಘಟ್ಟದಲ್ಲಿ ಕೆಂಪೇಗೌಡರು ಚಿಕ್ಕ ಹುಡುಗ ಆಗಿದ್ದಾಗ ಬೆಟ್ಟದ ತಪ್ಪಲಿನಿಂದ ಏನು ನಾವು ನೀವೆಲ್ಲರೂ ಕೂಡ ಮೆಟ್ಲತ್ತಿ ಮೆಟ್ಲು ಮಾಡಿದ್ರು ಕೂಡ ಕಷ್ಟ ಬಿದ್ಕೊಂಡು ಬಂದ್ವಲ್ಲ, ಆ ಕಾಲಕ್ಕೆ ಕೆಂಪೇಗೌಡರ ಕಾಲಕ್ಕೆ ಮೆಟ್ಲು ಎಷ್ಟಿದ್ವೋ ಗೊತ್ತಿಲ್ಲ.
ಕೆಂಪೇಗೌಡರು ಈ ತುದಿಗೆ ಬಂದು ನಿಂತ್ಕೊಂಡು ಸುತ್ತೆಲ್ಲ ಕಣ್ಣಾಡಿಸಿ ದಿಗಂತದವರೆಗೂ ಕೂಡ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಅಂತ ಕನಸನ್ನು ಕಾಣ್ತಾ ಇದ್ದಂತಹ ಕೆಂಪೇಗೌಡರು ಇವತ್ತು ಯಾಕೆ ಅಷ್ಟು ಪ್ರಸಿದ್ಧರಾಗಿದ್ದಾರೆ, ನಮ್ಮೆಲ್ಲರ ಮನಸ್ಸಿನಲ್ಲಿ ಇದ್ದಾರೆ ಅಂತಂದರೆ, ಯಾವುದೇ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ, ಓದುವ ವಯಸ್ಸಿನಲ್ಲಿ, ಬೆಳೆಯುವ ವಯಸ್ಸಿನಲ್ಲಿ ಒಂದು ವಿಷನ್ ಬಂತು ಅಂತಂದರೆ ಆ ವಿಷನ್ ತಮ್ಮ ರಕ್ತದ ಕಣ ಕಣ ಅಂತೀವಲ್ಲ, ಪ್ರತಿಯೊಂದು ನಮ್ಮ ದೇಹದ ನರನಾಡಿಗಳಲ್ಲಿ ಕೂಡ ಅದು ಬೆರೀತು ಅಂತಂದರೆ ಖಂಡಿತ there is no other thing other than realising that. ಸಾಕಾರಗೊಳ್ಳದೆ ಅದಕ್ಕೆ ಸಾಧ್ಯನೇ ಇಲ್ಲ, ಸಾಕಾರಗೊಂಡೇ ಗೊಳ್ಳುತ್ತದೆ. ಕೆಂಪೇಗೌಡರು ಕಂಡಂಥ ಕನಸು ತಂದೆ ಕಾಲಾನಂತರದಲ್ಲಿ ಅವರು ಸಾಮಂತರಾಜರಾಗಿ ಬಂದ ಸಂದರ್ಭಕ್ಕೆ ಮೊದಲು ಅವರು ಅಂದದ್ದೇನೋ ಬೆಂಗಳೂರನ್ನು ಕಟ್ಟಿತ್ತು. ಯಾಕೆ ಅದು ಬಂದದ್ದು? ಚಿಕ್ಕ ವಯಸ್ಸಿನಲ್ಲಿ ಕನಸನ್ನು ಕಂಡರು. ಆ ಕಂಡ ಕನಸು ಅವಕಾಶ ಸಿಕ್ಕಾಗ ಸಾಕಾರ ಆಯಿತು. ಅದಕ್ಕೆ ಚಿಕ್ಕ ವಯಸ್ಸಿನ ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಒಂದಿಷ್ಟು ಕನಸನ್ನು ಕಾಣಬೇಕು. ಡಾಕ್ಟರ್ ಕಲಾಂ ಹೇಳ್ತಾರಲ್ಲ, "Dream is not that which we are going to see while we are sleeping, rather dream is that which is not going to let you to sleep." ಯಾವುದು ಕನಸು ಅಂತಂದರೆ ನಿದ್ರೆಯಲ್ಲಿ ಕಾಣೋದು ಕನಸಲ್ಲ ಅದು. ಯಾವ ಕನಸು ನಮ್ಮ ನಿದ್ರೆ ಮಾಡೋಕ್ಕೆ ಬಿಡೋದಿಲ್ವೋ ಅದು ನಿಜವಾದ ಕನಸು. ಅರ್ಥ ಆಯಿತು? ಅಂತಹ ಕನಸನ್ನು ಕಂಡಂತಹವರು ನಮ್ಮ ಕೆಂಪೇಗೌಡರು. ಆ ಎರಡು ಕಾರಣಗಳಿಗೋಸ್ಕರ ಹಲವಾರು ಬಾರಿ ನಾವು ಹಿಂದೆ ಹತ್ತಿ ಬಂದಿದ್ವಿ. ಈ ಮಧ್ಯದಲ್ಲಿ ಸನ್ಯಾಸಿ ಆದ ನಂತರದಲ್ಲಿ never had climb this mountain. ಎರಡು ಮೂರು ಬಾರಿ ಹತ್ತಬೇಕು ಅಂತ ಬಂದು ಗಂಗಾಧರೇಶ್ವರ ಸ್ವಾಮಿಯ ದೇವಸ್ಥಾನದ ಪೂಜೆನ ಮುಗಿಸ್ಕೊಂಡು ಹಾಗೇ ಹೋಗ್ತಾ ಇದ್ವಿ. ನಾವು ಕೆಳಗಡೆಯಿಂದ ಮೇಲೆ ಹತ್ತಿ ಬರಬೇಕಾದ್ರೆ ಹಲವಾರು ಸ್ವಾಮಿಗಳು ಅಲ್ಲಲ್ಲೇ ಬೆಟ್ಟದಲ್ಲಿ ಗುಹೆಗಳನ್ನ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋದಾಗಲೆಲ್ಲ ಅವ್ರು ಹೇಳ್ತಾ ಇದ್ರು, ನೀವು ಬರ್ತೀರಿ ಬರ್ತೀರಿ ಅಂತ ಮೂರು ಬಾರಿ ಕಾಯ್ತಾ ಇದ್ವಿ, ಈಗ ಕೊನೆಗಾದರೂ ಬಂದ್ರಲ್ಲ, ತುಂಬ ಸಂತೋಷ ಅಂತ ದೇವಸ್ಥಾನದ ಅರ್ಚಕರು ಮತ್ತು ಸಾಧುಗಳು, ಸನ್ಯಾಸಿಗಳು ಎಲ್ಲರೂ ಕೂಡ ಹೇಳ್ತಾ ಇದ್ರು. ಇಂದು ಅವರಿಗಾದ ಸಂತೋಷಕ್ಕಿಂತ ನಮ್ಮ ಮಕ್ಕಳೊಂದಿಗೆ ನಿಮ್ಮೆಲ್ಲರೊಂದಿಗೆ ಬಂದು ಶಿವಗಂಗೆಯ ತುತ್ತ ತುದಿಗೆ ಬಂದದ್ದಕ್ಕೆ ತುಂಬ ಸಂತೋಷ ಆಗಿದೆ ಅನ್ನೋ ಈ ಸಂದರ್ಭದಲ್ಲಿ ಹೇಳ್ತಾ, ಅಷ್ಟು ಸಾಲದು ಅಂತ ಹೇಳಿ ಕೆಲವರು ಮೆಡಿಕಲ್ ಓದ್ತಾ ಇದ್ದೀರಿ, ಫಾರ್ಮಸಿ ಓದ್ತಿದ್ರಿ.